ಸಂಡೂರಿನಲ್ಲಿ ಮೆರವಣಿಗೆಯೊಂದಿಗೆ ಈದ್ ಮಿಲಾದ್ ಹಬ್ಬ ಆಚರಣೆ. ಮುಸ್ಲಿಂ ಬಾಂಧವರು ದರ್ಗಾ ಮಸೀದಿಯಿಂದ ಸಂಡೂರು ನಗರದ ಮುಖ್ಯ ಬೀದಿಯಲ್ಲಿ ಜುಲೂಸ್ ಕಾಲ್ನಡಿಗೆ ಜಾಥಾ ಮೂಲಕ ಈದ್ಗಾ ಮೈದಾನಕ್ಕೆ ತೆರಳಿ ಸಂಡೂರಿನ ಜನತೆಗಾಗಿ ಹಾಗೂ ವಿಶ್ವಶಾಂತಿಗಾಗಿ ಪ್ರಾರ್ಥನೆಯನ್ನ ಮಾಡಿ ಹಜರತ್ ಪ್ರವಾದಿ ಮಹಮ್ಮದ್ ಅವರ ಜನ್ಮ ದಿನಾಚರಣೆಯನ್ನ ವಿಜೃಂಭಣೆಯಿಂದ ಆಚರಿಸಿದರು. ಈದ್ಗಾ ಮೈದಾನದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಮಾತನಾಡಿದ ಉಮರ್ ಮಸ್ಜಿದ್ ಹಫೀಜ್ ಸಾಬ್ ಅವರಿಂದ ನೆರೆದಿದ್ದ ಮುಸ್ಲಿಂ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಆಚರಣೆ ಮತ್ತು ಅದರ ಮಹತ್ವವನ್ನ ಹೇಳಿದ್ದಾರೆ. ಪ್ರವಾದಿಯವರು ಶಾಂತಿ ಪ್ರಿಯರಾಗಿದ್ದರು. ವಿಶ್ವದಲ್ಲಿ ಮಹಿಳೆಯರಿಗೆ ಉನ್ನತ ಸ್ಥಾನಮಾನ ನೀಡಿದ್ರು ಹಾಗೂ ನಿರ್ಗತಿಕ ಮಕ್ಕಳಿಗೆ, ವೃದ್ಧಾಪ್ಯರಿಗೆ ಪ್ರೀತಿ ವಿಶ್ವಾಸ ತೋರಿಸಿ ಸಮಾಜದಲ್ಲಿ ಉನ್ನತ ಸ್ಥಾನಮಾನವನ್ನ ಕೊಟ್ಟಿದ್ರು. ನಮಾಜ್ನ ಪದ್ಧತಿಯನ್ನ ಅಲ್ಲಾಹುನಿಂದ ಪಡೆದು ಜಗತ್ತಿಗೆ ಸಾರಿದ್ರು ಹಾಗೂ ಉತ್ತಮ ಧರ್ಮ ಗ್ರಂಥವಾದ ಪವಿತ್ರ ಕುರಾನನ್ನ ಅವತೀರ್ಣಗೊಳಿಸಿದ್ರು. ಮಾನವನ ಉನ್ನತಿಗೆ ತಮ್ಮ ಜೀವನವನ್ನ ಮುಡುಪಾಗಿಟ್ಟು ಆ ಮಹಾನ್ ಪ್ರವಾದಿಯನ್ನ ನೆನೆಯುತ್ತಾ ಶಾಂತಿ ಸಂದೇಶವನ್ನ ಸಾರಿದ್ರು. ನಗರದ ಎಲ್ಲ ಮುಸ್ಲಿಂ ಬಾಂಧವರು ಈದ್ ಮಿಲಾದ್ ಹಬ್ಬದ ಕಾಲ್ನಡಿಗೆಯಲ್ಲಿ ಭಾಗವಹಿಸಿದ್ರು. ನಂತರ ಈದ್ಗಾ ಮೈದಾನದಲ್ಲಿ ಬಯಾನ್ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ನಂತರ ಪುರಸಭೆಯ ನೂತನ ಅಧ್ಯಕ್ಷ ಸಿರಾಜ್ ಹುಸೇನ್, ಎಂಬಿಬಿಎಸ್ ಪದವಿ ಪಡೆದಿರುವಂತಹ ಸಿಮ್ರಾನ್ ನಜ್ಮಾ, ಸಮೀರ್ ತಾಡಪತ್ರಿ ಹಾಗೂ ಸಿವಿಲ್ ಎಂಜಿನಿಯರಿಂಗ್ನಲ್ಲಿ ಮೂರು ಬಂಗಾರದ ಪದಕವನ್ನ ಪಡೆದಿರುವ ಶಿಫಾ ಎಂ ಹಾಗೂ ರಾಜ್ಯಕ್ಕೆ 6ನೇ ರ್ಯಾಂಕ್ ಪಡೆದಿರುವ ಬಿಎಸ್ಸಿ ಪದವೀಧರೆ, ಸಂಡೂರು ಸರ್ಕಾರಿ ಕಾಲೇಜು ವಿದ್ಯಾರ್ಥಿಯಾಗಿರುವ ಅಫ್ಸನ್ ಇವರುಗಳಿಗೆ ಮುಸ್ಲಿಂ ಕಮಿಟಿಯಿಂದ ಸನ್ಮಾನವನ್ನು ಕೂಡ ಮಾಡಿದ್ರು. ಈ ಸಂದರ್ಭದಲ್ಲಿ ಈದ್ ಮಿಲಾದ್ ಕಮಿಟಿ ಅಧ್ಯಕ್ಷ ರೋಷನ್ ಜಮೀರ್ ಸಾಬ್, ಅಂಜುಮನ್ ಕಮಿಟಿಯ ಅಧ್ಯಕ್ಷ ಸಿ ಹಸೀನ್ ಸಾಬ್, ಜಶ್ನಾ ಈದ್ ಮಿಲಾದ್ ಕಮಿಟಿ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ಸಂಡೂರಿನ ಪ್ರಮುಖ ಮಸೀದಿಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಸೇರಿ ಉಪಸ್ಥಿತರಿದ್ದರು.
करते, ये हमारी और हमारी हुजूर की शान है। आप सब बेहतर जानते हैं, हमारे हुजूर सल्लल्लाहु अलैहि वसल्लम एक पैगाम ऐसा दुनिया को दिए कि किसी को गरीब, बेसहारा, बूढ़ों को, सबको तकलीफ नहीं करका और इस समाज में एक एकता बनाने के लिए उन्होंने एक ऐसा मैसेज दिए थे, आज तक वो चले आ रहा है। हम सब इस्लाम को मानने वाले हुजूर सल्लल्लाहु अलैहि वसल्लम की सुन्नत पे चलते हैं। आज हमारी हुजूर की सुन्नत ऐसी है, उसे पूरी दुनिया क़यामत तक याद रखेगी। अल्लाह के प्यारे नबी सल्लल्लाहु अलैहि वसल्लम हमें उनका नाम लेने का भी हमारे पास वो ताकत नहीं है। वो ऐसी चीज़ है, जब अल्लाह ताला ने हमें अज़ान देते हैं, अज़ान में, हर अज़ान में मगरिब, सुबह, ज़ोहर, असर, मगरिब, ईशा में ला इलाहा इल्लल्लाह मोहम्मद रसूलुल्लाह बिना हम अज़ान नहीं देते। ये अज़ान पूरी दुनिया में 24 घंटे, यानी कि 24 आवर्स ये पूरी दुनिया में घूमती है। यानी कि अभी ज़ोहर, आज अब ज़ोहर का टाइम हुआ है सऊदी अरब में, अब असर की नमाज अज़ान चलती रहती है। अमेरिका में मगरिब इसकी सुबह की अज़ान चलती रहती है, इंग्लैंड में चलती रहती है, इटाली में चलती रहती है और हर देश में चलती रहती है। यानी कि 24 घंटे ये रोटेशन एक मिनट भी छोड़ने सरकार हर मिनट घूमती रहती है। अल्लाह के और अल्लाह के रसूल के नाम की अज़ान पूरी दुनिया में हर मिनट, एक मिनट भी रुके नहीं।
ಸಂಡೂರು ಜನತೆಗೆ ಏನು ಸಂದೇಶವನ್ನು ಕೊಡ್ತೀರಿ?
ಮೊಟ್ಟ ಮೊದಲಿಗೆ ಎಲ್ಲ ಸಂಡೂರಿನ ಸಮಸ್ತ ನಾಗರಿಕರಿಗೆ ಈದ್ ಮಿಲಾದುನ್ನಬಿ ಹಬ್ಬದ ಶುಭ ಕೋರ್ತೇನೆ. ಅದೇ ರೀತಿ ಸಂಡೂರಲ್ಲಿ ಯಾವಾಗಲೂ ಒಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆ ಮೊದಲಿಂದ ನಾವು ಚೆನ್ನಾಗಿದ್ದೀವಿ. ಇಲ್ಲಿ ಯಾವುದೇ ಥರದ್ದು ಒಂದು ಭೇದ ಭಾವ ಇಲ್ಲ. ಎಲ್ಲ ಹಬ್ಬಗಳಲ್ಲಿ ನಾವು ಆಚರಣೆ ಮಾಡ್ತೀವಿ. ಅವರ ಜೊತೆಗೆ ನಾವು ಯಾವುದೇ ಒಂದು ಶಿವಾಜಿ ಜಯಂತಿ ಆಗಲಿ, ಬಸವೇಶ್ವರ ಜಯಂತಿ ಆಗಲಿ, ಅಂಬೇಡ್ಕರ್ ಜಯಂತಿ ಆಗಲಿ, ವಾಲ್ಮೀಕಿ ಜಯಂತಿ ಪ್ರೊಸೆಷನ್ ಹೋದರೆ ನಾವು ನಮ್ಮ ನೂರಾನಿ ಮಸೀದಿ ಹತ್ತಿರ ಹತ್ರ ಅವರಿಗೆ ಒಂದು ಪುಷ್ಪದ ಹಾರ ಕೊಡೋ ಮೂಲಕ ಅವರಿಗೆ ನಾವು ಶುಭ ಕೋರ್ತೇವೆ. ಅದೇ ರೀತಿ ಇಲ್ಲಿ ಸಂಡೂರಲ್ಲಿ ನಾವು ಕುಮಾರಸ್ವಾಮಿ ಆಶೀರ್ವಾದದಿಂದ ಎಲ್ಲ ಜನತೆ ಒಳ್ಳೆಯ ರೀತಿಯಿಂದ ಒಂದು ಹಿಂದೂ ಮುಸ್ಲಿಂ ಏಕತೆಯಲ್ಲಿ ಇಲ್ಲಿ ನಾವು ಬಾಳ್ತಾ ಇದ್ದೀವಿ. ಸೊ ಹಾಗಾಗಿ ಇಲ್ಲಿ ಯಾವುದೇ ಥರದ್ದು ನಾವು ಇಲ್ಲಿ ಹಿಂದೂ ಮುಸ್ಲಿಂ ಸಮಸ್ಯೆ ಆಗಲಿ ಅದಾಗಲಿ ಅಂತೇಳಿ ನಾವು ಯಾವತ್ತೂ ಆ ಭಾವನೆಯನ್ನು ಇಟ್ಕೊಂಡಿಲ್ಲ. ಮುಂದೆನೂ ನಾವು ಇಟ್ಕೊಳಕ್ಕೆ ನಮಗಿಷ್ಟ ಇಲ್ಲ.
ಸರ್, ಮಂಡ್ಯ ಮತ್ತು ಮಂಡ್ಯದಲ್ಲಿ ಆಗಿರ್ತಕ್ಕಂಥ ಘಟನೆ ಗಣೇಶ ಇದು, ಅದ ನಂತರ ಇವತ್ತು ದಕ್ಷಿಣ ಕನ್ನಡದಲ್ಲಿ ಬೆಳಗ್ಗೆ ಇವತ್ತು ನಡೀತಾ ಇದೆ ಬೆಳಿಗ್ಗೆಯಿಂದ. ಏನಂದರೆ ಗಣೇಶನ ಚತುರ್ಥಿಯಲ್ಲಿ ತಗೊಂಡೋಗ್ಬೇಕಂತಕ್ಕಂಥದ್ರಲ್ಲಿ ಸಂದರ್ಭದಲ್ಲಿ ಅಹಿತಕರ ಘಟನೆಗಳು ಆಗ್ತಾ ಇದ್ದಾವೆ. ಈ ಅದು ಏನು ಹಿಂದೂ ಮುಸ್ಲಿಮ್ಸ್ ಅಂತಕ್ಕಂಥದ್ದು ಏನು ಕೋಮುವಾದವನ್ನು ಸೃಷ್ಟಿ ಮಾಡ್ತಿದ್ದಾರೆ, ಅದಕ್ಕೆ ತಾವು ಏನು ಸಂದೇಶವನ್ನು ರಾಜ್ಯಕ್ಕೆ, ದೇಶಕ್ಕೆ ಏನು ಸಂದೇಶವನ್ನು ಕೊಡಲಿಕ್ಕೆ ಬಯಸ್ತಾರೆ?
ಸಮಾಜದಲ್ಲಿ ಎಲ್ಲರೂ ಎಲ್ಲ ಒಂದೇ ದಿನ ಹಬ್ಬ ಆಚರಣೆ ಮಾಡ್ಬೋದು. ಎಲ್ಲ ಸಮಾಜರಿಗೂ ಎಲ್ಲ ಥರದ್ದು ಅವ್ರಿಗೆ ಹಕ್ಕಿದೆ. ಅವ್ರವ್ರ ಭಾವಕತೆಯಿಂದ ಅವ್ರವ್ರ ಇದು ಅವ್ರವ್ರ ಆಚರಣೆ ಪರ ಪರ ಹಬ್ಬಗಳು ಆಚರಣೆ ಮಾಡ್ಬೋದು. ಅದೇ ರೀತಿ ಗಣೇಶ ಹಬ್ಬದಲ್ಲಿ ಕೂಡ ಪ್ರೊಸೆಷನ್ ಹೋಗೋದು ಅದು ಸಹಜ. ನಾವು ಚಿಕ್ಕಂದಿರ್ಲಿಂದ ನೋಡ್ತಾ ಇದ್ವಿ ಪ್ರೊಸೆಷನ್, ನಾವು ಅದರಲ್ಲಿ ಭಾಗಿಯಾಗಿದ್ದೀವಿ. ಇವತ್ತಿಗೂ ನಾವು ಪ್ರತಿ ಒಂದು ಗಣೇಶ ಹಬ್ಬ ಎಲ್ಲಿ ಇದು ಮಾಡ್ತಾರೆ, ಅದರಲ್ಲಿ ನಾವು ಕೂಡ ನಮ್ಮ ಅಲ್ಪ ಸ್ವಲ್ಪ ನಾವು ನಮ್ಮ ಕಾಣಿಕೆಗಳನ್ನು ನಾವು ಕೂಡ ಅವರ ಕಮಿಟಿಗೆಗಳು ಕೊಡ್ತಾ ಇದ್ವಿ. ಸೊ ಹಾಗಾಗಿ ಇಲ್ಲಿ ಹಿಂದೆ ಮುಂದೆ ಮಸೀದಿಗಳ ಹತ್ರ ಏನಿದೆ ಅಂತಂದರೆ, ನಾವು ಎಲ್ಲರಲ್ಲಿ ಬೇಡ್ಕೊಳ್ಳೋದು ಏನಂದರೆ, ಈ ನಮ್ಮ ಕಾನೂನು ಉಲ್ಲಂಘನೆ ಮಾಡಲಿಲ್ಲಂಗೆ ಈ ಕಿಡಿಗೇಡಿಗಳು ಇರ್ತವೆ, ಯಾರೋ ಒಂದು ಕಲ್ಲು ತೂರಿದ್ರು, ಅದು ತೂರಿದ್ರು ಅಂತ. ನಾನು ಎಲ್ಲರಲ್ಲಿ ಬೇಡ್ಕೊಳ್ಳೋದು ಏನಂತಂದರೆ, ನಮ್ಮ ಹಿಂದೂ ನನ್ನ ಅಣ್ಣ ತಮ್ಮರಿಗೂ ಹಾಗೂ ಮುಸ್ಲಿಮ್ಸ್ ಬಾಂಧವರಿಗೂ, ನೀವು ಎಲ್ಲ ಥರದ ಆಚರಣೆ ಮಾಡೋಣ. ನಾವು ಮೊದಲಿಂದ ಹೆಂಗೆ ಮಾಡ್ಕೊಂತ ಬರ್ತಿದ್ವಿ ಅದೇ ರೀತಿ ಹಾಗೂ ಈಗೂ ಅದೇ ರೀತಿ ಆಚರಣೆ ಮಾಡೋಣ. ಆದರೆ ತಾವು ನಾವು ಸೌಹಾರ್ದತೆ ಕಾಪಾಡ್ಕೊಂಡು ಹಬ್ಬಗಳನ್ನು ಆಚರಿಸ್ಬೇಕಂತೇಳಿ ನಾನು ತಮ್ಮಲ್ಲಿ ಕಳಕಳಿ ಕೇಳ್ಕೊತೀನಿ.
ಸರ್, ತಾವು
इस स्टेज पे बैठे हुए हाफिज साहब उमर मस्जिद के, नूरानी मस्जिद के हाफिज साहब और तमाम मस्जिदों के इमाम साहब और हाफिज साहब, उलमाए करीम, अंजुमन के सदर जनाब हसैन साहब, म्यूनसिपालिटी के प्रेसिडेंट जनाब सिराज हुसैन, उमर मस्जिद के सदर जनाब सागर जमीर साहब, जामिया मस्जिद के सदर जनाब इलियास साहब और मिलाद कमेटी के वाइस प्रेसिडेंट पीरा साहब, बाबू साहब और एसएसएन साहब और इस कमेटी के सेक्रेटरी नूर साहब और कैशियर हमारे कासिम साहब और जितने भी हमारे इस कमेटी के मेंबर्स, भाइयों, दोस्तों।
ಅರ್ಧ ಗಂಟೆ ತಾವು ಗಮನಿಸಿದ್ದೀವಿ. ಏನು ಜನರಿಗೆ ಸಂಡೂರಿನಲ್ಲಿ ಶಾಂತಿ ಇರಲಿಕ್ಕೆ ಅಥವಾ ಈ ಸಂಡೂರಿನಿಂದ ಬೇರೆ ಬೇರೆ ತಾಲೂಕುಗಳಿಗೆ ಇದು ಒಂದು ಒಳ್ಳೆ ಸಂದೇಶವನ್ನು ಹೋಗಬೇಕು. ಅದಕ್ಕೆ ತಾವು ಏನು ಹೇಳಲಿಕ್ಕೆ ಬಯಸ್ತಾರೆ ಸರ್ ಗುರುಗಳಾಗಿ?
ನಮ್ಮ ಭಾರತ ದೇಶದಲ್ಲಿ ನಾವೆಲ್ಲರೂ ಒಂದೇ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವೆಲ್ಲರೂ ಒಂದೇ. ಪ್ರತಿಯೊಂದು ಹಬ್ಬಗಳು ನಾವು ಒಂದಾಗಿ ಆಚರಿಸ್ತೇವೆ, ಆಚರಿಸ್ತಾನೆ ಬಂದಿದ್ದೇವೆ. ಇದೇ ಥರ ಮುಂದೆ ಕೂಡ ನಾವು ಆಚರಿಸ್ಕೊಂತ ಹೋಗಬೇಕು. ಆಮೇಲೆ ಯಾವುದೇ ಅಹಿತಕರ ಘಟನೆಗಳನ್ನು ಆಗಬಾರ್ದಂಗೆ ನಾವು ನೋಡ್ಕೋಬೇಕು, ನಡ್ಕೋಬೇಕು. ಯಾಕಂದರೆ ನಾವು ಭಾರತೀಯರು. ಹಿಂದೂ, ಮುಸ್ಲಿಂ, ಸಿಖ್, ಈಸಾಯಿ आपस में है सब भाई भाई ಅನ್ನೋದು ನಾವು ಸಣ್ಣರಿದ್ದಾಗ್ಲಿಂತೆ ಸ್ಕೂಲ್ನಲ್ಲಿ, ನಮ್ಮ ಮದ್ರಸಗಳಲ್ಲಿ, ನಮ್ಮ ಕಾಲೇಜ್ಗಳಲ್ಲಿ ನಾವು ಕೇಳ್ಕೊಂತಾನೆ ಬಂದೇವಿ, ಹೇಳ್ಕೊಂತಾನೆ ಬಂದೇವಿ, ಓದ್ಕೊಂತಾನೆ ಬಂದಿದ್ದೇವೆ. ಅಲ್ಹಮ್ದುಲಿಲ್ಲ. ಆಮೇಲೆ ಏನು ಹೇಳ್ತಾರೆ ಅಂದರೆ, ನಮ್ಮ ಭಾರತ ದೇಶ, ನಮ್ಮ ಹಿಂದೂಸ್ತಾನ್, ಈ ನಮ್ಮ ದೇಶ ನಮ್ಮಿಂದಾನೇ ಇದೆ. ನಾವಿದ್ರೆ ದೇಶ, ದೇಶ ಇದ್ದರೆ ನಾವು. ಅಂದಾಗ ನಾವು ಎಲ್ಲರೂ ಒಗ್ಗಟ್ಟಾಗಿ ಇನ್ನೊಬ್ಬರಿಗೆ ತೊಂದರೆ ಕೊಡ್ಲ್ದಂಗೆ ಎಲ್ಲ ಹಬ್ಬಗಳು, ಎಲ್ಲ ದಿನಗಳು ಆಚರಿಸಬೇಕು ಅಂತ ನಾನು ಎಂದು ವಿನಂತಿಸುತ್ತೇನೆ.
ಇಲ್ಲಿ ಒಬ್ಬ ಬಹಳ ವರ್ಷದಿಂದ ಒಂದು ಅಧ್ಯಕ್ಷ ಸ್ಥಾನಕ್ಕೋಸ್ಕರ ಪೈಪೋಟಿ ಇರ್ತಕ್ಕಂಥದ್ರಲ್ಲಿ, ಅದರಲ್ಲಿ ಮೊಟ್ಟ ಮೊದಲಿಗೆ ರೋಷನ್ ಬೇಗೂರ್ ಸರ್ ಅವರು ಅದನ್ನು ಫೈಟ್ ಮಾಡ್ಕೊಂತ ಬಂದು, ನಮ್ಮ ಸಮಾಜಕ್ಕೆ ನೀವು ಅನ್ಯಾಯ ಆಗ್ತಾ ಇದೆ, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ ಅಂತಕ್ಕಂಥದ್ದನ್ನು. ಆಮೇಲೆ ಈ ನಮ್ಮ ಹಸನ್ ಸರ್ ಗುಡಿಗೆ, ಈ ಪ್ರೆಸಿಡೆಂಟ್ ಆದ್ಮೇಲೆ ಗುಡಿಗೆ ಅವರು ನಮ್ಮ ಸಮಾಜಕ್ಕೆ ಕೊಡ್ತಾ ಇಲ್ಲ, ಏನು ಸಿಗ್ತಾ ಇಲ್ಲ ಅಂತಕ್ಕಂಥದ್ದನ್ನು, ಇದನ್ನೆಲ್ಲ ಇಟ್ಕೊಂಡು ಕೂಡಿಗೆ ತಾವು ಒಂದು ಈ ಸರಿ ಪ್ರೆಸಿಡೆಂಟ್ ಮತ್ತು ವೈಸ್ ಪ್ರೆಸಿಡೆಂಟ್, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ, ಅಧ್ಯಕ್ಷ ಸ್ಥಾನಕ್ಕೆ ತಾವು ಅಧ್ಯಕ್ಷರ ಪೈಪೋಟಿಯಿಂದ ಈ ಒಂದು ಎಲ್ಲ ಇಟ್ಕೊಂಡು ಕೂಡ ಕಮಿಟಿ ಒಂದಾಗಿ ಇವತ್ತು ಅಧ್ಯಕ್ಷ ಸ್ಥಾನವನ್ನು ಪಡಿಸಿದ್ದಾರೆ. ತಾವು ಏನು ಹೇಳಲಿಕ್ಕೆ ಬಯಸ್ತೀರಾ?
ನಾನು ಒಂದೇ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಮುಸ್ಲಿಂ ಸಮಾಜ ಇದೆ, ಆ ಸಮಾಜದಲ್ಲಿ ಹಿರಿಯರಾಗಿರ್ತಾರೆ ನಮ್ಮ ರೋಷನ್ ಸರ್ ಅಣ್ಣ ಆಗಿರ್ಬೋದು, ನಮ್ಮ ಹಸೇನ್ ಅಣ್ಣ ಆಗಿರ್ಬೋದು, ಹಾಗೆ ಎಲ್ಲ ನಮ್ಮ ಸರ್ವ ಮುಸ್ಲಿಂ ಸಮಾಜದ ಎಲ್ಲ ಮುಖಂಡರು ಒಗ್ಗಟ್ಟಾಗಿ ಒಂದೇ ಮಾತು ಬೇಡಿಕೆ ಇಟ್ಕೊಂಡು ನಮ್ಮ ರೋಷನ್ ಅಣ್ಣ ಅವ್ರ ಹತ್ರ, ಈ ಏನಂತ ಹೇಳಿದರೆ, ಎಲ್ಲ ಸೇರಿ 30 ವರ್ಷದಿಂದ ನಮ್ಮ ಸಮಾಜಕ್ಕೆ ಒಂದು ಅಧ್ಯಕ್ಷ ಪೋಸ್ಟ್ ಕೊಡಬೇಕು, ಸಿಕ್ಕಿದ್ದಿಲ್ಲ. ಅದು ಪೂರ್ಣ ಮಾಡಿ ಅಂತೇಳಿ ನಾವು ಸಂತೋಷ್ ಲಾಡ್ ಸಾಹೇಬ್ರ ಹತ್ರ, ಸನ್ಮಾನ್ಯ ಶ್ರೀ ತುಕಾರಾಮ್ ಸಾಹೇಬ್ರ ಹತ್ರ ಪ್ರಸ್ತಾಪನೆ ಮಾಡಿದಾಗ ಅವರು ಗಮನಕ್ಕೆ ತಗೊಂಡು ನಮ್ಮ ಸಮಾಜಕ್ಕೆ ನನಗೆ ಅಧ್ಯಕ್ಷ ಮಾಡಿದ್ದಕ್ಕೆ ನಾನು ಭಾಳ ಲಕ್ಕಿ ಫೀಲ್ ಮಾಡ್ತಿದ್ದೀನಿ. ಹಾಗೆ ಒಂದು ಇನ್ನೊಂದು ಜವಾಬ್ದಾರಿ ಕೂಡ ನನಗೆ ಕೊಟ್ಟಿದ್ದಾರೆ. ಏನಂತೇಳಿ, ಅಧ್ಯಕ್ಷ ಮಾಡೋದ್ರವರೆಗೆ ನೀನು ಮುಸ್ಲಿಂ ಸಮಾಜದಿಂದ ಕೊಟ್ಟಿದ್ದೀಯಾ, ಅದಾದಮೇಲೆ ಎಲ್ಲ ಸರ್ವ ಸಮಾಜದ ನೀನು ಆಸ್ತಿ ಆಗಿರ್ತೀಯ, ಅದ್ರ ಪ್ರಕಾರ ನೀನು ನಡ್ಕೊಂಡು ಹೋಗು ಅಂತ ಹೇಳಿ ಹೇಳಿದ್ದಾರೆ. ಅದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಮಾರ್ಗದರ್ಶನ ಪ್ರಕಾರ, ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇವತ್ತು ನಾನು ಅಧ್ಯಕ್ಷನಾಗಿ ಇಲ್ಲಿ ಸಮಾರಂಭಕ್ಕೆ ಭಾಗವಹಿಸಿ, ನಮ್ಮ Prophet Muhammad, peace be upon him, ಅವರ ಸಂದೇಶ ಏನು ಅಂತ ಹೇಳಿದರೆ, ಇಡೀ ಜಗತ್ತು ಎಲ್ಲ ಶಾಂತಿ ರೀತಿಯಿಂದ ಯಾವ ಥರ ನಡಿಬೇಕಂತೇಳಿ ತೋರಿಸ್ಕೊಟ್ಟಿದ್ದು ನಮಗೆ ಅವರೇ. ಅವರ ಹಾದಿಯಲ್ಲಿ ನಾನು ನಡ್ಕೊಳ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಏನೇ ಗುರುತು, ಸಂದೇಶಗಳಿದ್ದಾವೆ, ಅದರ ಪ್ರಕಾರ ನಮ್ಮ ಸಂಡೂರು ಯಾವತ್ತಿಗೂ ಸರ್ವ ಜನಾಂಗದ ಶಾಂತಿಯ ತೋಟ. ಹಾಗೆ MY Ghorpade ಸಾಹೇಬರಿಂದ ಹಿಡಿದು ಸಂತೋಷ್ ಲಾಡ್ ಸಾಹೇಬರಿಂದ ತುಕಾರಾಮ್ ಸಾಹೇಬ್ರವರೆಗೂ ಯಾವುದೇ ಒಂದು ಗಲಭೆ ಆಗಲಾರ್ದಂಗೆ ನಮ್ಮ ಸಂಡೂರು ನಡ್ಕೊಂಡು ಬಂದಿದೆ. ಅದೇ ರೀತಿ ನಮ್ಮ ಅವಧಿ ಮುಂದೆನೂ ಆ ಥರ ಯಾವುದೂ ಘಟನೆಗಳು ಆಗಲಾರ್ದಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಅದಕ್ಕೆ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡಿ, ನಿಷ್ಠಾವಂತವಾಗಿ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಆಡಳಿತ ಇದೆ, ಅದ್ರ ಪ್ರಕಾರ ನಾವು ಸ್ಟ್ರಿಕ್ಟಾಗಿ ಅದು ಪಾಲನೆ ಮಾಡ್ತೀವಿ ಅಂತ ಹೇಳಿ.
मुबारक मसऊद दिन में इस मौके से हम और आप मिलके दिल की अथाह गहराइयों से अल्लाह के प्यारे हबीब, ज़ख्म खुर्दा इंसानियत के तबीब, हुजूर रहमतुल्लिल आलमीन, शफीउल मुज़निबीन, अनीसिल गरीबीन, राहतिल आशिकीन, मुरादिल मुश्ताकीन, शम्सिल आरिफीन, सिराजिस सालिकीन, जनाब अहमद मुज्तबा मुहम्मदिन मुस्तफ़ा सल्लल्लाहु अलैहि वसल्लम की बारगाह नाज़ में अकीदतों मोहब्बतों के साथ बुलंद आवाज़ से आगे से लेकर पीछे तक सबकी आवाज़ आनी चाहिए। दुरूद पाक का नजराना पेश करें। अल्लाहुम्मा सल्ली अला सय्यदिना व मौलाना मुहम्मद व अला आलि सय्यदिना व मौलाना मुहम्मद कमा तुहिब्बु व तर्दा बि अन तुसल्ली अलैहि। सलातु व सलामन अलैका या रसूल अल्लाह। अल्हम्दुलिल्लाह। जैसे ही आज की यह गुफ्तगू ख़त्म होगी, यह मुबारक मसलत जो है इख्तिताम पज़ीर होगी। हाँ, अल्हम्दुलिल्लाह। तमाम हज़रात चूँकि हाजिर हैं, बाद में जाने की जल्दी में लोग होते हैं। SSB garage वालों की जानिब से मज़ीद तबर्रुक का इंतज़ाम किया गया है। सरकार सल्लल्लाहु अलैहि वसल्लम की आमद आमद।
ಯೂನಿವರ್ಸಿಟಿ ಆಫ್ ವಿಶ್ವೇಶ್ವರ ಕಾಲೇಜಲ್ಲಿ 3 ಗೋಲ್ಡ್ ಮೆಡಲ್ಸ್ ತಗೊಂಡಿದ್ದಾರೆ. ನಾನು ಇವಾಗ MBBSಗೆ ಅಡ್ಮಿಷನ್ ಮಾಡ್ತೀನಿ.
ಇಡೀ ಜಗತ್ತಿನಲ್ಲಿ ಈ ಒಂದು ಶಾಂತಿ ನೆಲೆಸಲು ಈ ಹಬ್ಬನ ನಾವು ಮಾಡ್ತೀವಿ. ಸಂಡೂರಿನ ಏಕತೆಗೆ ಹಾಗೂ ದೇಶದ ಏಕತೆಗೆ ನಾವೆಲ್ಲ ಮುಸ್ಲಿಂ ಬಾಂಧವರು ಹಾಗೂ ಎಲ್ಲ ಸಮಾಜದ ವರ್ಗದ ಜೊತೆಗೆ ಕಲಿತು ಈ ಹಬ್ಬವನ್ನು ಆಚರಣೆ ಮಾಡಬೇಕಂತೇಳಿ ನಮಗೆ ಭಾಳ ಆಸಕ್ತಿ ಇದೆ. ಮುಂದಿನ ದಿನದಲ್ಲಿ ಅದನ್ನು ನಾವು ಆಸಕ್ತಿಯನ್ನು ಪೂರೈಸ್ತೀವಿ. ಅದರಿಂದ ಈ ಮಿಲಾದ್ ಹಬ್ಬವನ್ನು ಎಲ್ಲ ಸಂಡೂರಿನ ಸಮಸ್ತ ನಾಗರಿಕರಿಗೂ ಹಾಗೂ ಎಲ್ಲ ನಮ್ಮ ಭಾರತ ದೇಶದ ಏಕತೆಗಾಗಿ ನಾವು ಈ ಮಿಲಾದ್ ಮಾಡ್ತಾ ಇದ್ದೀವಿ. ಇದಕ್ಕೆ ತಮಗೆಲ್ಲ ಸಮಸ್ತ ನಾಗರಿಕರಿಗೆ ನಾನು ಶುಭ ಕೋರುತ್ತೇನೆ. ಅದೇ ರೀತಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ತಮಗೆಲ್ಲ ವಂದಿಸಿ, ಮಾಧ್ಯಮ ಮಿತ್ರರೇ, ಪೊಲೀಸ್ ಸಿಬ್ಬಂದಿಯವರಿಗೂ, ಮಾಧ್ಯಮದ ಮಿತ್ರರಿಗೂ, ಎಲ್ಲ ನಮ್ಮ ಕಮಿಟಿಯ ಪದಾಧಿಕಾರಿಗಳಿಗೂ ನಾನು ವಂದನೆ ಸಲ್ಲಿಸಿ ಎರಡು ಮಾತು ಮುಗಿಸ್ತೀನಿ. एक दिन ईद होती, इंडिया में एक दिन होती, लेकिन हमारे रसूल के
अल्लाह अकबर, बेटी क्या हुआ, कौन है? जैसे ही माँ उठकर आती है तो दोनों देख के परेशान हो जाते हैं। दोनों देख के उनकी हैरत की इंतहा नहीं रहती। उनकी टूटी फूटी झोपड़ी में जो वो नात पढ़ रही थी मुस्तफ़ा की, उस नात को सुनने के लिए बगदाद का शहंशाह सैयदना गौसे पाक अब्दुल कादिर जीलानी तशरीफ लाए हैं। और फिर क्या कर रहे हैं? उनकी चौखट के, उनकी झोपड़ी की चौखट को हाथ लगा के बोसा दे रहे हैं। अल्लाहु अकबर। ईद मिलाद मुस्तफ़ा कौन मनाया? ईद मिलाद मुस्तफ़ा क्यों मनाते हो? ये शिर्क है, बिद्दत है, नाजायज़ है। हम कहते हैं ये कहने वाला तो खुद नाजायज़ है। अल्लाहु अकबर कबीरा। पूछा गया, आका हुजूर बड़े पीर दस्तगीर, आप हमारी झोपड़ी में, आप हमारे घर तक क्या बात, क्या बात बनी, क्या वजह बनी? तो सरकार बड़े पीर ने कहा, तुमने महफिल सजाई थी, मैंने आने का इरादा किया तो मैंने यहाँ पहुंचा तो क्या देखता हूँ, मुझसे पहले मदीने वाले आका मोहम्मद मुस्तफ़ा तुम्हारे घर में हाजिर हैं। अल्लाहु अकबर, अल्लाहु अकबर। क्या पता चला, मुस्तफ़ा का जहाँ मीलाद होता है वहाँ मुस्तफ़ा ज़रूर हाजिर होते हैं। वो आएंगे, ज़रूर आएंगे, और यही सोच के हमने महफिल को सजा रखा है।
ಸೊ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ತಮಗೆ ಏನೋ ಒಂದು ಸನ್ಮಾನವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಯಾವ ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮ?
ಮೊದಲು ನನಗೆ ಸನ್ಮಾನ ಮಾಡಿದಂಥ ಸಂಡೂರು ಕಮಿಟಿ ಮತ್ತು ಗುರು ಹಿರಿಯರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ, ಯೂನಿವರ್ಸಿಟಿ ವಿಶ್ವೇಶ್ವರಯ್ಯ ಕಾಲೇಜ್ ಆಫ್ ಇಂಜಿನಿಯರಿಂಗಲ್ಲಿ ಫಸ್ಟ್ ರ್ಯಾಂಕ್, ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಬಂದಿರೋದ್ರಿಂದ ಮೂರು ಗೋಲ್ಡ್ ಮೆಡಲ್ ಬಂದಿದೆ. ಅದನ್ನು ಐಡೆಂಟಿಫೈ ಮಾಡಿ ಇವ್ರು ನನಗೆ ಸನ್ಮಾನ ಮಾಡಿದ್ರಿಂದ ಮೊದಲು ಇವ್ರಿಗೆ thanks ಹೇಳ್ತಾ ಇದ್ದೀನಿ. ಮೇನ್ ನಮಗೆ ಬೇರೆಯವರು ಎಲ್ಲ ಸ್ಟ್ರಗಲ್ ಮಾಡಿ ಓದಬೇಕು. ನಮ್ಮ ಸ್ಟ್ರಗಲ್ ಏನೂ ಇರಲ್ಲ. ಮೊದಲು ಪೇರೆಂಟ್ಸ್ ವರ್ಕ್ ಮಾಡಿ ಅವ್ರ ಸ್ಟ್ರಗಲ್ಗೆ ನಾವು ವ್ಯಾಲ್ಯೂ ಕೊಡಬೇಕು. ಅವ್ರು ನಮಗೋಸ್ಕರ ಇಷ್ಟೊಂದು ದುಡ್ಡು ವರ್ಕ್ ಮಾಡಿ ನಮಗೋಸ್ಕರ ಓದಿಸಿರ್ತಾರೆ. ಯಾರು ಮಕ್ಕಳು ಮಿಸ್ಯೂಸ್ ಮಾಡ್ಕೊಂಡಿಲ್ಲ ಅಂದರೆ ಅವ್ರ ಪೇರೆಂಟ್ಸಲ್ಲಿ ನಗ್ಮುಖ ತರಬೇಕು, ಓದಿ ಚೆನ್ನಾಗಿ ಗೌರವ ತರಬೇಕಂತ ಕೇಳ್ಕೊತೀನಿ, ನನ್ನ ಆಸೆ.
ನಿಮ್ಮ ತಂದೆಯವರು ಭಾಳ ಏನು ಒಂದು ಮೈನಿಂಗ್ನಲ್ಲಿರ್ತಕ್ಕಂಥ ಭಾಳ ಕಷ್ಟಪಟ್ಟು ಆಪ್ರೇಟರ್ ಅಂತೆ, ಅವರು ಕಷ್ಟಪಟ್ಟು ಓದಿಸಿದ್ದಾರೆ. ತಾವು ತಂದೆ ತಾಯಿ ಏನಾದ್ರು ಹೇಳಿ ಬಯಸ್ತೀರಾ ತಾವು?
ಅವ್ರು ಕಷ್ಟಪಟ್ಟು ಓದಿಸಿದ್ದಾರೆ. ನಾವು ಓದಿ ನಾವು ಮುಂದೆ ಬರೋದೇ ಅವ್ರಿಗೊಂದು ಖುಷಿ ಅಲ್ವಾ? ಅದು ಬಿಟ್ಟು ಮತ್ತೇನಿಲ್ಲ.
ಈ ಒಂದು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ಸಂಡೂರು ಜನತೆಗೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಾ?
ಎಲ್ರಿಗೂ ಶುಕ್ರಿಯಾ ಅದಾ ಮಾಡ್ತೀನಿ. ಮೊದಲು ನಮ್ಮ ಮೈನಾರಿಟಿ ಮುಸ್ಲಿಂ ಹುಡುಗಿ ಅಂತೇಳಿ ಐಡೆಂಟಿಫೈ ಮಾಡಿ ನನಗೆ ಹಾನರ್.
ಮಾಡಿ ಅವರಿಂದ ನಾನು ಎಲ್ರಿಗೂ ಶುಕ್ರಿಯಾ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಜಮಾತ್ ಅವ್ರಿಗೆ ಮತ್ತು ಮುಸ್ಲಿಂ ಕಮಿಟಿ ಮೆಂಬರ್ಸ್ಗೆ ಮತ್ತು ಹಿರಿಯರಿಗೆ ನಾನು ಶುಕ್ರಿಯಾ ಹೇಳ್ತೀನಿ.
ಈ ಬೇರೆ ಕಡೆ ಬೇರೆ ಬೇರೆ ತಾಲೂಕುಗಳಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈ ಒಂದು ಹಿಂದೂ ಮುಸ್ಲಿಮ್ಸು ಅಂತಕ್ಕಂಥ ಒಂದು ಪದವನ್ನು ಏನು ಗಣೇಶ ಹಬ್ಬದ ಪ್ರಯುಕ್ತವಾಗಿ ಬೇರೆ ಬೇರೆ ಹಬ್ಬಗಳಲ್ಲಿ ನಾವು ಬೇರೆ ನೀವು ಬೇರೆ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ತಾವು ಈಗ ಪ್ರಜ್ಞಾವಂತರಾಗಿ ತಾವು ಏನು ಸಂದೇಶವನ್ನು ಕೊಡ್ತಿರ್ತೀವಿ ದೇಶಕ್ಕೆ, ರಾಜ್ಯಕ್ಕೆ?
ಇದರಲ್ಲಿ ಹಿಂದೂ ಮುಸ್ಲಿಂ ಅನ್ನೋದು ಬರೋದೇ ಇಲ್ಲ. ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿದೆ, ಅವ್ರವ್ರ ಧಾರ್ಮಿಕಗೆ ಅವ್ರವ್ರ ಆಚರಣೆ ಮಾಡ್ಕೊಬೇಕಂತ ನಮಗೆ ಅಪ್ರೂವಲ್ ಇದೆ. ಎಲ್ಲರೂ ಶಾಂತಿಯಿಂದ ಅವ್ರವ್ರ ಹಬ್ಬಗಳನ್ನ ಆಚರಣೆ ಮಾಡೋಕ್ಕೆ ಪ್ರೋತ್ಸಾಹ ಮಾಡಬೇಕು. ಯಾರು ಗಲಾಟೆ ಇಲ್ದಂಗೆ ಅವ್ರವ್ರ ಎಲ್ಲ ಬೇರೆ ಬೇರೆ ಜಾತಿಗಳಿದೆ, ಅವ್ರವ್ರು ಸೆಲೆಬ್ರೇಟ್ ಮಾಡ್ಕೊತಾರೆ ಅವ್ರವ್ರ ಹಬ್ಬನ. ಒಬ್ರಿಗೊಬ್ರು ಪ್ರೋತ್ಸಾಹ ಮಾಡಿದರೆ ಶಾಂತಿಯಿಂದ ಇರುತ್ತೆ ಅನ್ನೋದು.
Thank